ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಮೊನ್ನೆ ಈ ಮುರುಡೇಶ್ವರದಲ್ಲಿ ನಡೆದ ಒಂದು ದುರ್ಘಟನೆಯಲ್ಲಿ ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ನಾಲ್ಕು ಜನ ವಿದ್ಯಾರ್ಥಿನಿಯರು ಸಮುದ್ರದಲ್ಲಿ ತೇಲಿ ಹೋಗಿ ಮೃತಪಟ್ಟಿರುವ ವಿಷಯ ನಿಮಗೆ ಈಗಾಗಲೇ ಗೊತ್ತಾಗಿದೆ. ಇದೊಂದು ಊಹಿಸಲಾರದ ಘೋರ ದುರ್ಘಟನೆ. ಈ ದುರ್ಘಟನೆ ಸಂಭವಿಸ್ಲಿಕ್ಕೆ ಕಾರಣ ಏನು ಅಂದ್ರೆ, ನಮಗೆ ಈ ಸಮುದ್ರದ ಬಗ್ಗೆ ಇರುವ ಮಾಹಿತಿ ತುಂಬಾ ಕಡಿಮೆ. ಸಮುದ್ರದ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಸಮುದ್ರ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇಂಗ್ಲಿಷ್ನಲ್ಲಿ ಒಂದು ಗಾದೆ ಹೇಳ್ತಾರೆ, unless and until if you don't know how to stop the machine, you should not start the machine ಅಂತ ಒಂದು ಗಾದೆ ಇದೆ. ಅಂದ್ರೆ ನಮಗೆ ಯಾವ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಇರುವುದಿಲ್ವೋ ಆ ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾ ಇದೆ ಅಂತ ಆ ಗಾದೆಯಲ್ಲಿ ಅರ್ಥ ಇದೆ. ಹಾಗಾಗಿ ಸಮುದ್ರದ ಬಗ್ಗೆ ನಾವು ವಿಶೇಷವಾದ ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು. ಸಮುದ್ರ ಅಂದ್ರೆ ಏನು? ಸಮುದ್ರ ಅಂದ್ರೆ ಇದು ವಿಸ್ಮಯಗಳನ್ನ ಹೊಂದಿರುವಂತ ವಿಶಾಲವಾದ ಪ್ರಪಂಚ. ಈ ವಿಶಾಲವಾದ ಪ್ರಪಂಚದ ಬಗ್ಗೆ ಕಿಂಚಿತ್ ಮಾಹಿತಿಯನ್ನ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲಿ ಎಂಜಾಯ್ ಮಾಡ್ಲಿಕ್ಕಂತ ಬಂದು ತಮ್ಮ ಪ್ರಾಣವನ್ನ ನೀವು ಕಳ್ಕೊಳ್ತಾ ಇದ್ದೀರಿ. ಇದರಿಂದ ನಿಮ್ಮ ತಂದೆ ತಾಯಿಗಳಿಗಾಗುವ ನೋವು, ನಿಮ್ಮ ಸಂಬಂಧಿಕರಿಗಾಗುವ ನೋವು, ನಿಮ್ಮ ಮಿತ್ರರಿಗಾಗುವ ನೋವು, ಅಷ್ಟೇ ಅಲ್ಲದೆ ದೇಶಕ್ಕೂ ಸಹ ತುಂಬಾ ಭರಿಸಲಾರದ ನಷ್ಟ. ಯಾಕಂದ್ರೆ ಇಂದಿನ ಯುವ ಪೀಳಿಗೆಯೇ ನಾಳಿನ ಭವ್ಯ ಭಾರತದ ಭದ್ರ ಬುನಾದಿ. ಹಾಗಾದ್ರೆ ಬನ್ನಿ, ಆ ಸಮುದ್ರದ ಬಗ್ಗೆ ಕೆಲವೊಂದು ವಿಶೇಷವಾದ ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ನಮ್ಮ ಕರಾವಳಿಯಲ್ಲಿ ಘಟ್ಟದ ಮೇಲ್ಭಾಗದವರು ಮಾತ್ರ ಇಲ್ಲಿ ಜಾಸ್ತಿ ಜನ ಬಂದು ಪ್ರಾಣ ಬಿಟ್ಟಿರ್ತಾರೆ. ಯಾಕಂತಂದ್ರೆ ಅವರಿಗೆ ಈ ಸಮುದ್ರದ ಬಗ್ಗೆ ಕೆಲವೊಂದು ಮಾಹಿತಿನೇ ಇರೋದಿಲ್ಲ. ಅವ್ರೇನ್ ತಿಳ್ಕೊಂಡಿರ್ತಾರೆ ಅಂತಂದ್ರೆ, ಇಂಥ ಎಷ್ಟೋ ಆಳವಾದ ನದಿಗಳಲ್ಲಿ ನಾನು ಈಜಾಡಿದ್ದೇನೆ, ಇದೇನು ಆಳ ಇಲ್ಲ, ಇದೇನು ಮಹಾಬಿಡಿ ಅಂತ ತಿಳ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಇಲ್ಲಿ ಬಂದು ಪ್ರಾಣ ಬಿಡುವವರಲ್ಲಿ ಹೆಚ್ಚಿನವರು ಯಾರಂದ್ರೆ ಕೆಲವು ನದಿಗಳಲ್ಲಿ ಈಜಾಡಿ ಕಲ್ತವರು, ಅಷ್ಟೇ ಅಲ್ಲದೆ ಕೆಲವೊಂದು ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಕಲ್ತವರು. ಈ ಸ್ವಿಮ್ಮಿಂಗ್ ಪೂಲ್ಗೂ ನದಿಗಳಿಗೂ ಸಮುದ್ರಕ್ಕೂ ಅಜಗಜಾಂತರ ವ್ಯತ್ಯಾಸ. ಯಾಕಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಾಗ್ಲಿ ನದಿಗಳಲ್ಲಾಗ್ಲಿ ಬಲವಾದ ಒಳ ಹರಿವು ಇರುವುದಿಲ್ಲ, ಕೆರೆ ನೀರೆಲ್ಲ ನಿಂತ ನೀರಾಗಿರ್ತದೆ. ಹಾಗಾಗಿ ಅವರಿಗೆ ಅಲ್ಲಿ ಈಜಾಡೋದು ಸುಲಭ, ಇಲ್ಲಿ ಬಂದು ಈಜಾಡೋದು ತುಂಬಾ ಕಷ್ಟ. ಯಾಕಂದ್ರೆ ನಾನು ಈಗಾಗಲೇ ಹೇಳಿದ್ದೇನೆ, ಏನು ಅಂದ್ರೆ ಸಮುದ್ರ ಒಂದು ವಿಸ್ಮಯಗಳ ಆಗರ. ಅದು ಹೇಗೆ ಅಂದ್ರೆ, ಈ ಸಮುದ್ರದ ನೀರು ಪ್ರತಿ ಆರು ಗಂಟೆ ನಲವತ್ತು ನಿಮಿಷಕ್ಕೊಮ್ಮೆ ಈ ಸಮುದ್ರಕ್ಕೆ ಬರ್ತಾ ಬರುತ್ತೆ. ಬರ್ತಾ ಅಂತಂದ್ರೆ ಈ ಸಮುದ್ರದ ನೀರು ಮೇಲ್ಗಡೆವರೆಗೂ ಹೋಗುತ್ತೆ. ಅದಾದ ನಂತರ ಮತ್ತೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಆ ನೀರು ಸುಮಾರು ಮೂವತ್ತರಿಂದ ನೂರು ಮೀಟರ್ಗಳಷ್ಟು ಮತ್ತೆ ಕೆಳಗಡೆ ಹೋಗುತ್ತೆ. ಈ ಭರತ ಮತ್ತು ಇಳಿತಗಳ ಅಬ್ಬರದಿಂದ ಇಲ್ಲಿ ಬೃಹತ್ ತೆರೆಗಳು ಏಳ್ತವೆ. ಆ ತೆರೆಗಳು ಹೇಗೆ ಏಳ್ತವೆ ಅಂತಂದ್ರೆ, ನೀವು ನಂಬ್ಲಿಕ್ಕಿಲ್ಲ, ಹತ್ತರಿಂದ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಚಿಕ್ಕ ಚಿಕ್ಕ ತೆರೆಗಳಿರ್ತವೆ. ಅದಾದ ಮೇಲೆ ಹದಿನೈದು ಇಪ್ಪತ್ತು ನಿಮಿಷಗಳ ನಂತರ ಬೃಹತ್ತಾದ ಒಂದು ದೊಡ್ಡ ತೆರೆ ಬರ್ತದೆ. ಆ ತೆರೆ ಬಂದವಾಗ ಅದು ಯಾರನ್ನು ಉಳಿಸೋದಿಲ್ಲ. ಅಷ್ಟು ವಿಸ್ಮಯಕಾರಿ ಜಗತ್ತು ಇದು. ಹಾಗಾಗಿ ಆ ತೆರೆಗಳು ಬರುವ ಸಂದರ್ಭದಲ್ಲಿ ನಾವು ನೀರಿಗಿಳಿಬಾರ್ದು. ಅಕಸ್ಮಾತ್ ನಾವೇನಾದ್ರೂ ಅಪರೂಪಕ್ಕೆ ಸಮುದ್ರ ನೋಡ್ಲಿಕ್ಕೆ ಬಂದಿದ್ದೇವೆ ಅಂತಂದ್ರೆ, ಅಕಸ್ಮಾತ್ ನಾವು ನೀರಿಗೆ ಇಳಿಲೇಬೇಕು ಅಂತಂದ್ರೆ ಎಷ್ಟು ನೀರಲ್ಲಿ ಇಳಿಬೇಕು, ಹೇಗೆ ಬೀಚ್ಗಳಲ್ಲಿ ಹೇಗೆ ಆನಂದಿಸಬೇಕು ಹಾಗೂ ಹೇಗೆ ಸುರಕ್ಷಿತವಾಗಿ ನಮ್ಮ ನಮ್ಮ ಮನೆಗೆ ಮುಟ್ಟಬೇಕು ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಡ್ತಿದ್ದೇನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಸಮುದ್ರದ ನೀರಿನಲ್ಲಿ ಇಳಿಲೇಬಾರ್ದು. ನೀವು ಕೇವಲ ಸಮುದ್ರದ ದಂಡೆಯಲ್ಲಿ ಮಾತ್ರ ಓಡಾಡ್ಕೊಂಡು ಈ ಸಮುದ್ರವನ್ನ ದೂರದಿಂದ ನೋಡ್ಕೊಂಡೇ ಆನಂದಿಸಬೇಕು. ಆದ್ರೂನು ಕೆಲವೊಬ್ಬರಿಗೆ ಸ್ವಲ್ಪ ನೀರಲ್ಲಿ ಇಳಿಬೇಕು ಅನ್ನುವಂತ ಒಂದು ಮನಸ್ಸಿರ್ತದೆ. ಅವಾಗ ನೀವು ಎಷ್ಟು ನೀರಲ್ಲಿ ಇಳಿಬೇಕು? ಇಲ್ಲಿ ನೋಡಿ, ನಾನಿಲ್ಲಿ ನಿಂತಿದ್ದೇನೆ. ಈ ನೀರು ಈ ಮೊಣಕಾಲ್ಕಿಂತ ಕೆಳಗಡೆ ಇರ್ಬೇಕು. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಈ ಮೊಣಕಾಲು ಗಂಟಿನಕ್ಕಿಂತ ಕೆಳಗಡೆನೆ ಇರ್ಬೇಕು ನೀರು. ಯಾಕೆ ಇರ್ಬೇಕು ಅಂದ್ರೆ, ಈ ಸಮುದ್ರದ ನೀರು ಉಪ್ಪು ನೀರಾಗಿರೋದ್ರಿಂದ ಆಮ್ಲಜನಕ ಜಾಸ್ತಿ. ಈ ಆಮ್ಲಜನಕ ಜಾಸ್ತಿ ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಮಾನವ ದೇಹವನ್ನ ತೇಲಿಸ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಮ್ಮ ದೇಹದ ಮುಕ್ಕಾಲು ಭಾಗ ನೀರಿಂದ ಮೇಲಿರ್ಬೇಕು, ಕಾಲ್ ಭಾಗ ಮಾತ್ರ ನೀರಿನ ಕೆಳಗಡೆ ಇರ್ಬೇಕು. ಅವಾಗ ಏನಾಗುತ್ತೆ, ನಾವು ಅಕಸ್ಮಾತ್ ಈ ಸಮುದ್ರದ ನೀರಲ್ಲಿ ಏನಾದ್ರು ಕಾಲ್ ಜಾರಿ ಬಿದ್ರೆ ನಮಗೆ ಉಸಿರಾಟಕ್ಕೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು. ಯಾಕೆ ಹೇಳ್ತಿದ್ದೀನಿ ಈ ಮಾತು ಅಂತಂದ್ರೆ, ನಾವು ಅಕಸ್ಮಾತ್ ಏನಾದ್ರೂ ಉಪ್ಪು ನೀರು ಹಾಕಿ ಬಾಯಿ ಮುಕ್ಕಳಿಸಿದ್ರೆ ಒಂಥರ ಏನೋ ಒಂದು ಮತ್ತು ಬಂದಂಗಾಗತ್ತೆ. ಅದೇ ಇಷ್ಟು ಜಾಸ್ತಿ ಉಪ್ಪಿರುವಂತ ನೀರನ್ನು ಕುಡಿದ್ರೆ ನಮ್ಮ ಪರಿಸ್ಥಿತಿ ಏನಾಗಬೇಡ. ಹಾಗಾಗಿ ಈ ಉಪ್ಪು ನೀರನ್ನು ಕುಡ್ದವಾಗ ಏನಾಗುತ್ತೆ ಅಂದ್ರೆ ನಮ್ಮನ್ನ ಒಂದು ತರ ಮಾನಸಿಕವಾಗಿ ಡಲ್ ಮಾಡಿಬಿಡುತ್ತೆ ಮತ್ತು ನಿತ್ರಾಣ ಮಾಡಿಬಿಡುತ್ತೆ. ಆ ನಿತ್ರಾಣ ಮಾಡಿದವಾಗ ನಮಗೆ ಸಮತೋಲನ ತಪ್ಪಿ ನಾವು ಬಿದ್ದು ಬಿಡ್ತೇವೆ. ಅಷ್ಟೇ ಅಲ್ಲದೆ ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೇನೆ. ನಮ್ಗೆ ಹೆಚ್ಚಾಗಿ ಗೊತ್ತಿರ್ತದೆ ಇಲ್ಲಿ ಡೀಪ್ ಇಲ್ಲ ಅಂತ. ಆದ್ರೆ ಡೀಪ್ ಇಲ್ಲದೆ ಇದ್ರೂನು ಅಲ್ಲಲ್ಲಿ ಚಿಕ್ಕ ಚಿಕ್ಕ ಹೊಂಡಗಳಿರ್ತವೆ. ಆ ಚಿಕ್ಕ ಹೊಂಡಗಳಲ್ಲಿ ಅಕಸ್ಮಾತ್ ಒಂದು ಚೂರೇನಾದ್ರೂ ಕಾಲಿಟ್ಟು ಬಿಟ್ರೆ ಅಲ್ಲಿ ನಮ್ಮ ಸಮತೋಲನ ತಪ್ಪಿ ಬಿಡುತ್ತೆ. ಆ ಸಮತೋಲನ ತಪ್ಪಿದವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಸಡನ್ ಆಗಿ ನಾವು ಆ ನೀರಲ್ಲಿ ಬಿದ್ದು ಬಿಡ್ತೇವೆ. ಆ ನೀರಲ್ಲಿ ಬಿದ್ದ ತಕ್ಷಣನೇ ನೀರನ್ನ ಕುಡಿದು ಬಿಡ್ತೇವೆ. ಸಮುದ್ರದ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋ ಮನುಷ್ಯ ಈ ಸಮುದ್ರದಲ್ಲಿ ಬಿದ್ದು ಸಾಯ್ತಾನೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ತೋರಿಸ್ತೇನೆ. ಇಲ್ಲಿ ನೋಡಿ, ಈ ಸಮುದ್ರದಲ್ಲಿ ಈ ತರದ ಶಂಖಗಳಿರ್ತವೆ. ಇಲ್ಲಿ ನೋಡಿ, ಈ ತರದ ಶಂಖಗಳಿರ್ತವೆ. ಇದು ಮುಳ್ಳಿನ ತರ ಶಾರ್ಪ್ ಆಗಿರುತ್ತೆ. ಇಂಥ ಸಾವಿರಾರು ಈ ಆ ಶಂಖಗಳು ಆ ಸಮುದ್ರದ ನೀರಲ್ಲಿ ಇರ್ತವೆ. ನಾವು ಅಕಸ್ಮಾತ್ ಇಲ್ಲಿ ತನಕ ನೀರಿಗೆ ಹೋಗಿದ್ ಹೋದ್ವಿ ಅಂತ ಇಟ್ಕೊಳ್ಳಿ, ಎದೆ ತನಕನೋ ಅಥವಾ ಇನ್ನು ಸ್ವಲ್ಪ ಮೇಲ್ಭಾಗದವರೆಗೂ ನೀರಲ್ಲಿ ಹೋದ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿ ಈ ರೀತಿಯ ಈ ಶಂಖಗಳು ಅಥವಾ ಒಡೆದ ಆ ಕಪ್ಪೆ ಚಿಪ್ಪಿನ ಆ ತುಂಡುಗಳು ಇರ್ತವೆ. ಅವೆಲ್ಲ ಗ್ಲಾಸ್ ಇದ್ದಂಗೆ ಇರ್ತವೆ. ಅವು ಕಾಲಿಗೆ ಚುಚ್ಚಿದ ತಕ್ಷಣ ನಾವೇನ್ ಮಾಡ್ತೀವಿ ಅಂದ್ರೆ ಕಾಲನ್ನ ಹಿಂಗ್ ಎತ್ತೋದಿಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಸಡನ್ ಆಗಿ ಬಗ್ಗಿ ಬಿಡ್ತೇವೆ. ಸಡನ್ ಆಗಿ ಬಗ್ಗಿದವಾಗ ಆಲ್ರೆಡಿ ನಾವು ಇಲ್ಲಿ ತನಕ ನೀರಲ್ಲಿ ಇರ್ತೇವೆ. ಸಡನ್ ಆಗಿ ಬಗ್ಗಿದ ತಕ್ಷಣ ನಮ್ಮ ಮುಖ, ತಲೆ ಭಾಗ ಎಲ್ಲ ನೀರಲ್ಲಿ ಮುಳುಗಿ ಬಿಡುತ್ತೆ. ಮೂ ನೀರಲ್ಲಿ ಮುಳುಗಿದ ತಕ್ಷಣನೇ ನಾವು ಆ ಉಪ್ಪು ನೀರನ್ನ ಕುಡಿದು ಬಿಡ್ತೇವೆ. ಆ ಉಪ್ಪು ನೀರು ಕುಡಿದ ತಕ್ಷಣ ಅಲ್ಲಿ ಬಾಡಿ ಫುಲ್ ನಿತ್ರಾಣ ಆಯ್ತು, ಮನುಷ್ಯ ಬ್ಯಾಲೆನ್ಸ್ ತಪ್ಪಿ ಬಿದ್ದು ಬಿಡ್ತಾನೆ. ಬಿದ್ದ ತಕ್ಷಣನೇ ಈ ತೆರೆಗಳೇನ್ ಬರ್ತಾವಲ್ಲ, ಆ ನೀರಿನ ರಭಸದಿಂದ ಒಳಗಡೆ ಎಳ್ಕೊಂಡು ಹೋಗ್ಬಿಡುತ್ತೆ. ಇದು ಸಮುದ್ರ. ಹಾಗಾಗಿ ಈ ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು. ಯಾವುದೇ ಕಾರಣಕ್ಕೂ ನೀವು ಕಾಲು ಭಾಗ ನೀರಿನಿಂದ ಮೇಲ್ಗಡೆ ಹೋಗ್ಲೇಬಾರ್ದು. ಒಂದು ಅಡಿ ನೀರಲ್ಲಿ ಹೋಗ್ಬೇಕಷ್ಟೇ. ಅಲ್ಲೇ ನಿಂತ್ಕೊಂಡು, ಇಲ್ಲಿ ನೋಡಿ ನಾನ್ ನಿಂತ್ಕೊಂಡಿದ್ದೇನೆ, ಇಷ್ಟೇ ಓಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಡಿರ್ಬೇಕು, ಇಷ್ಟೇ ಓಡಾಡ್ಕೊಂಡಿರ್ಬೇಕು. ಅಕಸ್ಮಾತ್ ನಿಮ್ಗೆ ಏನಾದ್ರು ಸಮುದ್ರದಲ್ಲಿ ಸ್ನಾನನೇ ಮಾಡ್ಬೇಕು ಅಂತ ಹುಚ್ಚಿದೆಯಪ್ಪ, ಆ ಹುಚ್ಚಿದ್ರು ಏನ್ ಮಾಡ್ಬೇಕು ಅಂದ್ರೆ ಇಷ್ಟೇ ನೀರಲ್ಲಿ ಕುತ್ಕೊಳ್ಬೇಕು, ಇಷ್ಟೇ ನೀರಲ್ಲಿ ಕುತ್ಕೊಳ್ಬೇಕು. ಯಾಕಂದ್ರೆ ನೀವು ಅಕಸ್ಮಾತ್ ಆಯ ತಪ್ಪಿ ಬಿದ್ರೂ ಸಹ ಇಲ್ಲಿಂದ ನಿಮ್ಗೆ ಯಾವುದೇ ರೀತಿ ಅಪಾಯ ಆಗಬಾರ್ದು. ನೀವು ಈ ಸಮುದ್ರದ ನೀರಿನಲ್ಲಿ ಅಕಸ್ಮಾತ್ ಇಳಿದ್ರುನು ಇಳಿಲೇಬಾರ್ದು. ಅಕಸ್ಮಾತ್ ಇಳಿದ್ರುನು ಎಷ್ಟು ನೀರ್ ಇರೋವರೆಗೂ ನೀವು ಇಳಿಬೇಕು, ಎಲ್ಲಿ ಆಟ ಆಡಬಹುದು ಅನ್ನೋದನ್ನ ತೋರಿಸ್ತೇನೆ. ಆದ್ರೂನು ಒಂದು ನೆನ್ಪಿಟ್ಕೊಳ್ಳಿ, ಇಷ್ಟು ನೀರಲ್ಲೂ ಸಹ ಹೋಗ್ಲೇಬಾರ್ದು. ಇದು ನೀರಲ್ಲಿ ಇಳಿಲೇಬೇಕು ಅಂತ ಹುಚ್ಚಿರೋರಿಗೆ ಮಾತ್ರ ತೋರಿಸ್ತಾ ಇದ್ದೇನೆ. ಇದನ್ನು ಯಾರು ದಯವಿಟ್ಟು, ಈ ನಾನು ತೋರಿಸಿದ್ದಷ್ಟನ್ನು ಸಹ ಯಾರು ದಯವಿಟ್ಟು ಫಾಲೋ ಮಾಡಬೇಡಿ. ಮುಕ್ಕಾಲು ಭಾಗಕ್ಕಿಂತ ಹೆಚ್ಚಿನ ಭಾಗ ನೀರಿನ ಮೇಲ್ಗಡೆ ಇರಬೇಕು. ಇಷ್ಟೇ ನೀರಲ್ಲಿ ನೀವು ಎಂಜಾಯ್ ಮಾಡ್ಬೇಕು. ಇಲ್ಲಿ ನೋಡಿ, ನಂದು ಕಾಲು ಜಸ್ಟ್ ಮುಳುಗಿದೆ ಅಷ್ಟೇ. ಇಲ್ಲಿ ಫುಲ್ ಪೋರ್ಷನ್ ಇಷ್ಟೇ, ಇಷ್ಟರಲ್ಲೇ ನೀವು ಆಟ ಆಡ್ಕೊಳ್ಬೇಕು, ಇಷ್ಟೇ ಇರಬೇಕು, ಇದಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಇಲ್ಲಿ ನೋಡಿ, ನೀವು ಅಕಸ್ಮಾತ್ ಹೀಗೆ ಬಿದ್ರೂನು ನಿಮ್ಮ ತಲೆ ಮೇಲ್ಗಡೆನೆ ಇರ್ಬೇಕು, ಉಸಿರಾಟಕ್ಕೆ ಯಾವ್ದು ತೊಂದರೆ ಆಗ್ಬಾರ್ದು. ನಿಮ್ಮ ಓನ್ ರಿಸ್ಕ್ ಮೇಲೆ ನೀವು ಆಟ ಆಡ್ಕೊಳ್ಬಹುದು. ಎಷ್ಟು ನೀರಿದೆ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟೇ ನೀರಿರ್ಬೇಕು ನೋಡಿ, ಇಷ್ಟೇ ನೀರಲ್ಲಿರ್ಬೇಕು. ಹೆಚ್ಚಾಗಿ ಒಂದು ಅಡಿ ನೀರು, ಒಂದಡಿ ನೀರು ಸಹ ಜಾಸ್ತಿ ಆಯ್ತು. ಒಂದೇ ಅಡಿ ನೀರ್ಕಿಂತ ಕಡಿಮೆ ನೀರಲ್ಲಿ ನೀವು ಇಷ್ಟರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು.
ನೀವು ಕುತ್ತಿಗೆ ತನಕ ನೀರಲ್ಲೇ ಹೋಗಿ ಎಂಜಾಯ್ ಮಾಡ್ಬೇಕಂತಿಲ್ಲ. ನೀವು ಅಲ್ಲೇನಾದ್ರೂ ಹೋದ್ರೆ ಅಪಾಯ ಕಟ್ಟಿಟ್ಟು ಬುತ್ತಿ. ನೀವು ಅಷ್ಟು ದೂರ ಹೋದ್ರೆ ನಿಮ್ಗೆ ಬದುಕಿಸ್ಲಿಕ್ಕೂ ಸಹ ಯಾರೂ ಹೆಚ್ಚಾಗಿ ಬರೋದಿಲ್ಲ. ಒಂದೇ ಅಡಿ ನೀರಲ್ಲಿ ನೀವು ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಿಮ್ಮ ಹತ್ರ ಕಳಕಳಿಯ ವಿನಂತಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನ ಅಂತಂದ್ರೆ, ನೀವೇನಾದ್ರೂ ಇಲ್ಲಿ ಬಂದು ಪ್ರಾಣ ಕಳ್ಕೊಂಡ್ರೆ ಯಾವುದೇ ಪ್ರಾಧಿಕಾರದವರು ಬರೋದಿಲ್ಲ, ಯಾವುದೇ ಸರ್ಕಾರ ಬರೋದಿಲ್ಲ, ಜಿಲ್ಲಾ ಪಂಚಾಯತ್ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಯಾರೂ ಹೊಣೆಗಾರರಾಗೋದಿಲ್ಲ. ಇಲ್ಲಿನ ಲೈಫ್ ಗಾರ್ಡ್ಗಳು ಸಹ ನಿಮ್ಗೆ ಹೊಣೆಗಾರರಾಗೋದಿಲ್ಲ. ನಿಮ್ಮ ಸಾವಿಗೆ ನೀವೇ ಹೊಣೆಗಾರರು. ಹಾಗಾಗಿ ನಿಮ್ಮ ಸೇಫ್ಟಿಯನ್ನ ನೀವು ಮಾಡ್ಕೊಳ್ಬೇಕು. ಪ್ರಪ್ರಥಮವಾಗಿ ನೀವೇನ್ ಮಾಡ್ಬೇಕು ಅಂದ್ರೆ, ಈ ಸಮುದ್ರ ನೀರಿನ ಪಕ್ಕದಲ್ಲಿ ಸುಮ್ನೆ ಇಲ್ಲಿ ಓಡಾಡ್ಕೊಳ್ಬೇಕು, ಸುಮ್ನೆ ಇಲ್ಲಿ ಓಡಾಡ್ಕೊಳ್ಬೇಕು ಇಷ್ಟೇ. ಇಷ್ಟು ಓಡಾಡ್ಕೊಂಡು ಈ ಸಮುದ್ರದ ಆ ಸೌಂದರ್ಯವನ್ನ ಸವಿಬೇಕು ಇಷ್ಟೇ. ಈ ನೀರಿಗೆ ಇಷ್ಟೇ ಹತ್ರ ಇರ್ಬೇಕು. ಅಥವಾ ನೀರಿನ ಪಕ್ಕದಲ್ಲಿ ಬನ್ನಿ, ಈ ನೀರಿನ ಪಕ್ಕದಲ್ಲಿ ಬನ್ನಿ. ಈ ನೀರಿನ ಪಕ್ಕದಲ್ಲಿ ಬಂದವಾಗ ಇಷ್ಟೇ ನೀರಲ್ಲಿ ನೀವು ಓಡಾಡ್ಬೇಕು. ಸೇಫ್ ಇದು. ಯಾಕಂದ್ರೆ ನಿಮ್ಮ ಜೀವಕ್ಕೆ ಬೆಲೆ ಕಟ್ಲಿಕ್ಕೆ ಆಗೋದೇ ಇಲ್ಲ. ಅದು ಅಲ್ಲದೆ ನೀವು ನೀರಲ್ಲೇ ಹೋಗಿ ಆಟ ಆಡ್ಬೇಕು ಅಂತ ಅನಿಸಿದ್ರೆ ಅಲ್ಲಿನ ಲೈಫ್ ಗಾರ್ಡ್ಗಳ, ಅಲ್ಲಿನ ಆ ಸಿಬ್ಬಂದಿಗಳವರ ಮಾತಿಗೆ ಬೆಲೆ ಕೊಡ್ಬೇಕು, ಅವರ ಆಜ್ಞೆಗೆ ಬೆಲೆ ಕೊಡ್ಬೇಕು. ಅಲ್ಲಿ ಪೊಲೀಸರು ನಿಂತಿರ್ತಾರೆ, ಹೇಳ್ತಾರೆ ಅವರು ಅಪಾಯ ಇದೆ ಮುಂದೆ ಹೋಗ್ಬೇಡಿ ಅಂತ ಹೇಳ್ತಾರೆ. ಆ ಹೇಳಿದವಾಗ ಅವರ ಮಾತು ಕೇಳ್ಕೊಂಡು ಮುಂದ್ಗಡೆ ಹೋಗ್ಬಾರ್ದು. ನಾನೇನ್ ಈಗಾಗ್ಲೇ ತೋರಿಸಿದೀನಿ ನಿಮ್ಗೆ ಎಷ್ಟು ನೀರಲ್ಲಿ ಇರ್ಬೇಕು ನೀವು ಅಂತ ಹೇಳಿ, ಅಷ್ಟು ನೀರಲ್ಲಿ ಇದ್ಕೊಂಡು ನೀವು ಇಲ್ಲಿ ಎಂಜಾಯ್ ಮಾಡ್ಕೊಂಡು ನೀವು ಸೇಫ್ ಆಗಿ ಮನೆಗೆ ಸೇರ್ಕೊಂಡು ನಿಮ್ಮ ಲೈಫ್ ಅನ್ನ ನೀವು ಲೀಡ್ ಮಾಡ್ಕೊಳ್ಬಹುದು. ಒಬ್ಬ ಮನುಷ್ಯ, ಒಬ್ಬ ಬಾಲಕ ಇಲ್ಲಿ ಬಂದು ಏನಾದ್ರೂ ಆಗಿ ದುರ್ಮರಣಕ್ಕೀಡಾಗಿ ಸತ್ತ ಅಂತಂದ್ರೆ ನಿಮ್ಮ ತಂದೆ ತಾಯಿಗಳ, ನಿಮ್ಮ ಫ್ರೆಂಡ್ಸ್ಗಳ, ನಿಮ್ಮ ಅಕ್ಕ ತಂಗಿ ಅಣ್ಣ ತಮ್ಮಂದಿಗಳ ಪರಿಸ್ಥಿತಿ ಏನಾಗ್ಬೋದು ಅದನ್ನ ಅರ್ಥ ಮಾಡ್ಕೊಂಡು ಈ ವಿಡಿಯೋವನ್ನ ನೋಡ್ಕೊಂಡು ನೀವು ಬೀಚ್ಗಳಲ್ಲಿ ಹೇಗೆ ವ್ಯವಹರಿಸಬೇಕು ಅನ್ನೋದನ್ನ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತೇನೆ. ಯಾಕಂದ್ರೆ ಇದೇ ಮುರುಡೇಶ್ವರದಲ್ಲಿ ಅಷ್ಟೇ ಅಲ್ಲದೆ ಈ ಎಲ್ಲಾ ಕರಾವಳಿ ಬೀಚ್ಗಳಲ್ಲಿ ಸಿಕ್ಕಾಪಟ್ಟೆ ಸಾವು ನೋವುಗಳು. ಕೆಲವೊಂದು ಕಡೆ ಸುರಕ್ಷಾ ಸಾಧನಗಳು ಇರೋದಿಲ್ಲ, ಕೆಲವೊಂದ್ ಕಡೆ ಸುರಕ್ಷಾ ಸಾಧನಗಳು ಇದ್ರೂನು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಯಾರನ್ನಂತ ಕಂಟ್ರೋಲ್ ಮಾಡೋದು? ನಾಳೆ ಯಾರು ಬರೋದಿಲ್ಲ, ಯಾರು ಬರೋದಿಲ್ಲ. ಏನೋ ಒಂದ್ ಸ್ವಲ್ಪ ಹಣ ಕೊಟ್ಬಿಡ್ತಾರೆ ನಿಮ್ಮ ಮನೆಯವರಿಗೆ. ಹಣ ಮುಖ್ಯ ಅಲ್ಲ, ನೀವು ಸಾವಿರಾರು ಕೋಟಿಯ ಅಧಿಪತಿಯಾಗಿರ್ತೀರಿ. ಒಂದೆರಡು ಲಕ್ಷ ರೂಪಾಯಿ ಕೊಟ್ರೆ ನೀವು ಬರ್ತೀರೇನ್ರಿ? ಇಂಥ ಮಾತನ್ನ ನೀವು ಅರ್ಥ ಮಾಡ್ಕೊಂಡು ಇಂತಲ್ಲಿ ಬಂದವಾಗ ಸೇಫ್ ಆಗಿರಿ. ಸಮುದ್ರದ ನೀರು ವಾಪಸ್ ಹೋಗುವಾಗ ಆ ಮರಳನ್ನ ಕೊಚ್ಕೊಂಡು ಹೋಗುತ್ತೆ. ಆ ಮರಳನ್ನ ಕೊಚ್ಕೊಂಡು ಹೋಗುವಾಗ ನಮ್ಗೆ ಇಂಬ್ಯಾಲೆನ್ಸ್ ಆಗುತ್ತೆ.
ಮನುಷ್ಯ ಬಿದ್ದು ಬಿಡ್ತಾನೆ. ನಾನ್ ನಿಮ್ಗೆ ಇಲ್ಲೇ ನಿಂತು ತೋರಿಸ್ತಾ ಇದ್ದೀನಿ, ಆದ್ರೆ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ನಿಮಗೆ ಬಲವಾದ ಫೋರ್ಸ್ ಇರುವಂತ ತೆರೆಗಳು ಬರ್ತವೆ. ಆತ್ಮೀಯ ವೀಕ್ಷಕರೇ, ನನ್ನ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ವಿಶೇಷವಾದ ಈ ಮಾಹಿತಿಯನ್ನ ನಿಮ್ಮ ಬಂಧು ಮಿತ್ರರಿಗೆ, ನಿಮ್ಮ ಆತ್ಮೀಯರಿಗೆಲ್ಲರಿಗೂ ಹಂಚಿ. ಹಾಗೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ನನ್ನನ್ನ ಬೆಂಬಲಿಸಿ. ಮತ್ತೊಮ್ಮೆ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.